ಕೆಪಿಸಿಸಿನ INBCWF ರಾಷ್ಟ್ರೀಯ ಉಪಾಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ GR Dinesh ರವರು ಹಾಗೂ INBCWF ರಾಜ್ಯ ಯುವ ಅಧ್ಯಕ್ಷ ಶ್ರೀ ಪ್ರಸಾದ್ ಆರಾಧ್ಯರವರು, INBCWFನ ರಾಜ್ಯ ಮಹಿಳಾ ಅಧ್ಯಕ್ಷೆ ಸಂಗೀತಾ ನಾಡಗೌಡರವರು, INBCWF ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ರೀಟಾರವರು, INBCWF ಗೋವಿಂದರಾಜನಗರದ ಯುವ ಅಧ್ಯಕ್ಷರಾದ ಶ್ರೀ ಗಿರೀಶ್ ಕುಮಾರ್ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ 41ನೇ ಶ್ರೀಮತಿ ಇಂದಿರಾ ಗಾಂಧಿರವರ ರಾಷ್ಟ್ರೀಯ ಸಂಕಲ್ಪ ದಿವಸವನ್ನು ಇಂದಿರಾ ಭವನ ಭಾರತ್ ಜೋಡೋ ಆಡಿಟೋರಿಯಂನಲ್ಲಿ ಭಾರೀ ಅದ್ದೂರಿಯಿಂದ ಆಚರಿಸಲಾಯಿತು.
ದೇಶವನ್ನಾಗಿ ಮಾಡುತ್ತೇವೆಂದು ಸಂಕಲ್ಪ ಮಾಡುತ್ತೇವೆ, ಪ್ರತಿಜ್ಞೆ ಮಾಡುತ್ತೇವೆ.
ಮಾಡಿದಾನೆ. ನೀವು ನೋಡಿ ಮುಂದಿನ ದಿನಗಳಲ್ಲಿ ಆ ಕೆಲಸ ನಾವು ಮಾಡ್ತೀವೋ ಇಲ್ವೋ ಅಂತ. ಅದ್ ಯಾರು ಇನ್ಫ್ಲೂಯೆನ್ಸ್ ಮಾಡಿದ್ರು ಅವ್ನ್ ಕೆಲಸ ಮಾಡಿಲ್ಲ ಅಲ್ಲಿ ಇದ್ರೊಳಗಡೆ ವಾರ್ಡ್ ಅಲ್ಲಿ ಅಂದ್ರೆ ಅವ್ನಿಗೆ ಟಿಕೆಟ್ ಕೊಡಕ್ಕೆ ಬಿಡೋದಿಲ್ಲ. ಅದರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಗೆಲ್ತಾರೆ ಅನ್ನೋ ಒಂದು ಅಭಿಪ್ರಾಯ ಬಂದ್ರೆ ಫಸ್ಟ್ ಆದ್ಯತೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೆಲ್ಲುವಂತ ಆದ್ಯತೆ ಇದ್ರೆ ಕಾರ್ಪೊರೇಷನ್ ಅಲ್ಲಿ ಅವ್ರು ಗೆಲ್ಲುವಂತವ್ರು ಇಲ್ಲ ಅಂದ್ರೆ ಮಾತ್ರ ನೆಕ್ಸ್ಟ್ ಮಾಡಿ ಒಂದು ಅಕೌಂಟಬಿಲಿಟಿ ಇರಲಿ. ನಾನು ಇಂಥದ್ದು ಮಾಡಿದ್ದೀನಿ ಅಂತ ಹೇಳಿ. ಒಬ್ಬ ಒಳ್ಳೆ ಹಾಡು ಹೇಳ್ತಾನೆ ಅಂದ್ರೆ ಅವನ ಕೈಲಿ ಹಾಡು ಹೇಳಿಸ್ಬೋದು, ಒಬ್ಬ ಕುಸ್ತಿ ಮಾಡ್ತಾನೆ ಅಂತಂದ್ರೆ ಅವನ ಕೈಲಿ ಕುಸ್ತಿ ಮಾಡಿಸ್ಬೋದು. ಏನೂ ಮಾಡಲ್ಲ ಅಂತ ಅಂದ್ರೆ ಉಂಡ್ಕೊಂಡಿರ್ತೀನಿ ಅಂದ್ರೆ ಅವ್ನು ಇಟ್ಕೊಂಡು ನಾವೇನ್ ಮಾಡೋದು? ನಾವು ಉಂಡಾಡಿ ಗುಂಡ್ಕೊಂಡಾಡಿ ಬೇಡ ನಮ್ಗೆ, ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಮಾಡೋಂಥವ್ರು ಬೇಕು. ಈಗೆಲ್ಲ ನಾವು ಇವತ್ತೊಂದ್ ದಿವಸ ನಾವು ಹೋರಾಟ ಮಾಡ್ತಾ ಇರೋದು BJPಗೆ ಅಷ್ಟೇ. ಬರೀ ಸುಳ್ಳು ಹೇಳ್ಕೊಂಡೆ ಬದುಕ್ಬಿಟ್ರು.
ಬರ್ತೀನಿ ನಾನು.
ದಯಮಾಡಿ ಎಲ್ಲರೂ ಹಾಗೆ ಕುತ್ಕೊಳ್ಬೇಕು. ನೋಡಿ, ಶಿಸ್ತಿರ್ಬೇಕು. ದಯಮಾಡಿ ಎಲ್ಲರೂ ಹಾಗೆ ಕುತ್ಕೊಳ್ಬೇಕು. ದಯಮಾಡಿ ನೋಡಿ, ಯಾರಲ್ಲಿ ರಶ್ ಆಗಬಾರ್ದು. ಮುಖ್ಯಮಂತ್ರಿಗಳು ಮಾತ್ರ ಹೊರಡ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲ ಅಲ್ಲಲ್ಲೇ ಇರಬೇಕು. ದಯಮಾಡಿ ಎಲ್ಲ ಅಲ್ಲೇ ಕುತ್ಕೊಳ್ಬೇಕು.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ ಈಗ. ದಯವಿಟ್ಟು ಯಾರು ಎದ್ದೇಳ್ಬೇಡಿ, ಸಿಎಂ ಹೋಗ್ತಾ ಇದಾರೆ, ಈ ಕಾರ್ಯಕ್ರಮ ಇನ್ನ ಮುಂದುವರಿಯುತ್ತೆ. ದಯವಿಟ್ಟು ಯಾರೆಲ್ಲ ಎಲ್ಲಿದ್ದೀರ ಅಲ್ಲೇ ಇದ್ಕೊಳ್ಳಿ. ದಯವಿಟ್ಟು ಸಿಎಂ ಇಂದ ಯಾರು ಹೋಗ್ಬೇಡಿ.
ನೋಡಪ್ಪ, ಪದಾಧಿಕಾರಿಗಳು ನೀವುಗಳೆಲ್ಲ ಇಲ್ಲೇ ಇರ್ಬೇಕು ದಯಮಾಡಿ. ಈಗ ಸಭೆಯನ್ನು ಉದ್ದೇಶಿಸಿ ಸರ್ಕಾರದ ಮುಖ್ಯ ಸಚೇತಕರು ಶಾಸಕರಾದಂತಹ ಸನ್ಮಾನ್ಯ ಸಲೀಂ ಅಹಮದ್ ಅವರು ಮಾತನಾಡಬೇಕಾದ್ರೆ ಮನವಿ ಮಾಡ್ಕೊಳ್ತೇನೆ.
ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಹಾಗೂ Indian National Building Construction Worker Federation ಆಶ್ರಯದಲ್ಲಿ ಇಂದಿರಾ ಗಾಂಧಿ ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೆನಪಿನ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದಂತಹ ಪ್ರದೇಶ ಕಾಂಗ್ರೆಸ್ಸಿನ ಕಾರ್ಯಾಧ್ಯಕ್ಷರು, ಸಂಸದರಾದ ಸನ್ಮಾನ್ಯ GC Chandrashekhar ಅವರೇ, ವೇದಿಕೆಯಲ್ಲಿ ಉಪಸ್ಥಿತ ಎಲ್ಲ ಪಕ್ಷದ ಹಿರಿಯ ಮುಖಂಡರೇ.
ಮುಂದುವರಿಯುತ್ತೆ. ನಿಮ್ಮೆಲ್ಲರ ಸಹಕಾರ ಕಾರ್ಯಕ್ರಮ ಮುಗಿಯುವವರೆಗೂ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊತಾ, ಅದರ ಜೊತೆಗೆ ಉಚಿತ ಆರೋಗ್ಯ ಶಿಬಿರ ತಪಾಸಣೆಯನ್ನ ಏರ್ಪಡಿಸಲಾಗಿದೆ. ರಕ್ತದಾನ ಶಿಬಿರ ಕೂಡ ಇದೆ. ಆರೋಗ್ಯವೇ ಮಹಾಭಾಗ್ಯ. ಹಾಗಾಗಿ ನಿಮ್ಮ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೋಸ್ಕರ ತಪಾಸಣೆಯ ಕಾರ್ಯಕ್ರಮವನ್ನ ಹೊರಗಡೆ ಏರ್ಪಡಿಸಲಾಗಿದೆ. ದಯವಿಟ್ಟು ಒಂದ್ಸತಿ ಚೆಕ್ ಮಾಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊತಾ, ಹಾಗೆ ರಕ್ತದಾನ ಶಿಬಿರ.